ಹಾಯ್ ಫ್ರೆಂಡ್ಸ್, ನಾವಿವತ್ತು ಸುಚಿತ್ರ ಸಿನಿ ಅಕಾಡೆಮಿಗೆ ಬಂದಿದ್ದೀವಿ. ಯಾಕಪ್ಪ ಅಂದರೆ ಇಲ್ಲಿ ವಿ ಕೆ ಸ್ಟುಡಿಯೋಸ್ ವತಿಯಿಂದ ಕನ್ನಡ ಕಿರುಚಿತ್ರೋತ್ಸವ ಎರಡು ಸಾವಿರದ ಇಪ್ಪತ್ತೈದು ಸಮಾರಂಭ ನಡೀತಾ ಇದೆ. ಇಲ್ಲಿ ಸಾಕಷ್ಟು ಕಿರುಚಿತ್ರಗಳು ಆ ಸಮಾರಂಭದಲ್ಲಿ ಪಾಲ್ಗೊಂಡಿವೆ. ಈ ಕನ್ನಡ ಕಿರುಚಿತ್ರೋತ್ಸವ ಎರಡು ಸಾವಿರದ ಇಪ್ಪತ್ತೈದು ಇದಕ್ಕೆ ಜೊತೆಯಾಗಿದ್ದು ನನ್ನ ಸಹೋದ್ಯೋಗಿ ಗೆಳೆಯ ಕಿರಣ್ ಎಮ್ಮಿಯೂರವರು.
ಸ್ವಾಗತ, ಸುಸ್ವಾಗತ. ನಮಸ್ಕಾರ ನಮ್ಮ ಸಿನಿಮಾ ಫ್ರೆಂಡ್ಸ್.
ನಮಸ್ಕಾರ.
ಇದು ಇದು ಬೇಕಾಗಿದ್ದು. ಪವನ್ ಒಡೆಯರ್ ಅವರು ದಯವಿಟ್ಟು ವೇದಿಕೆಯ ಮೇಲೆ ಬಂದು ದೀಪವನ್ನ ಬೆಳಗಿಸಬೇಕು ಅಂತ ಕೇಳ್ಕೊತೀನಿ.
ವಿ ಕೆ ಸ್ಟುಡಿಯೋಸ್ ಕಿರುಚಿತ್ರೋತ್ಸವ ಎರಡು ಸಾವಿರದ ಇಪ್ಪತ್ತೈದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಪ್ರಮುಖ ಕಾರಣ ನನ್ನ ಸಿನಿ ಗೆಳೆಯ ರಾಜ್ಕಾಂತ್ ನಿರ್ದೇಶನದ ಪ್ರಥಮ ಕಿರುಚಿತ್ರ ಪುಷ್ಕರಂ ಈ ಪ್ರಶಸ್ತಿ ಸಮಾರಂಭದಲ್ಲಿ ಭಾಗವಹಿಸ್ತಾ ಇದೆ. ಹಾಗಾಗಿ ನಾನು ನಮ್ಮ ಗೆಳೆಯರಾದ ಸ್ವಾಮಿ ಗಂಗಾವತಿ, ನಿರ್ದೇಶಕ ರಾಜ್ಕಾಂತ ಹಾಗೂ ಸಹೋದ್ಯೋಗಿ ಸ್ನೇಹಿತ ಕಿರಣ್ ಅವರೊಟ್ಟಿಗೆ ನಾನು ಇವತ್ತು ಈ ಚಲನಚಿತ್ರೋತ್ಸವದಲ್ಲಿ ಭಾಗವಹಿಸ್ತಾ ಇದ್ದೀನಿ. ತುಂಬ ಖುಷಿ ಆಗ್ತಾ ಇದೆ. ಸಾಕಷ್ಟು ಕಲಾವಿದರು, ತಂತ್ರಜ್ಞರು, ನಿರ್ದೇಶಕರು, ನಿರ್ಮಾಪಕರುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದರು. ಈ ಪ್ರಶಸ್ತಿ ಕೊಡೋದ್ರಿಂದ ಆ, ಸಾಕಷ್ಟು ಯುವ ಕಲಾವಿದರಿಗೆ, ನಿರ್ದೇಶಕರಿಗೆ, ಟೆಕ್ನಿಷಿಯನ್ಗಳಿಗೆ ಸಾಕ್ ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ. ಇದೊಂದು ಉತ್ತಮ ಕೆಲಸ ಮಾಡ್ತಾ ಇದ್ದಾರೆ ವಿ ಕೆ ಸ್ಟುಡಿಯೋಸ್ ಹಾಗೂ ಸುಚಿತ್ರ ಫಿಲಮ್ ಸೊಸೈಟಿ ಅವರು. ಈ ಸಮಾರಂಭದಲ್ಲಿ ಆ, ಕನ್ನಡದ ಖ್ಯಾತ ನಿರ್ದೇಶಕರಾದ ಗೂಗ್ಲಿ, ಆ, ಗೋವಿಂದಾಯ ನಮಃ, ನಟಸಾರ್ವಭೌಮ, ರಣವಿಕ್ರಮ ನಿರ್ದೇಶಿಸಿರುವಂತಹ ಆ, ಪವನ್ ಒಡೆಯರ್ ಅವರು ಆಗಮಿಸಿದ್ದು ನಮಗಂತೂ ಸಖತ್ತು ಖುಷಿ ಕೊಟ್ಟಂಥ ವಿಚಾರ.
ಸಿನಿಮಾದ ಹೆಸರು ಪುಷ್ಕರ್. ಪುಷ್ಕರ್, ಬನ್ನಿ ದಯವಿಟ್ಟು.
ಇವರೇ ನಮ್ಮ ಭವಿಷ್ಯದ ಪ್ಯಾನ್ ಇಂಡಿಯಾ ನಿರ್ದೇಶಕರು. ಇವತ್ತು ಕಿರುಚಿತ್ರಕ್ಕೆ ಪ್ರಶಸ್ತಿ ತಗೊಂಡಿದ್ದಾರೆ. ಮುಂದೆ ಆಸ್ಕರ್ ತಾಂಡ್ಲಿ, ಆ, ಮುಂದಿನ ದಿನಗಳಲ್ಲಿ ಉತ್ತಮ ಸಿನಿಮಾಗಳನ್ನು ನೀಡಲಿ. ನಮ್ಮ ನಿರ್ಮಾಪಕರು ಕೂಡ ಪ್ಯಾನ್ ಇಂಡಿಯಾ ನಿರ್ಮಾಪಕರಾಗಲಿ, ಸಾಕಷ್ಟು ಕಲಾವಿದರಿಗೆ, ತಂತ್ರಜ್ಞರಿಗೆ, ಹೊಸಬರಿಗೆ ಆದ್ಯತೆ ಕೊಡಲಿ, ಒಳ್ಳೆಯದಾಗಲಿ ಮುಂದಿನ ದಿನಗಳಲ್ಲಿ. ಪುಷ್ಕರಂ ಇದೇ ತಿಂಗಳು ಯೂಟ್ಯೂಬ್ನಲ್ಲಿ ಬಿಡುಗಡೆ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ನೋಡಿ.